ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಹೆಲ್ತಿಯಾದ ರುಚಿ ರುಚಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ತಾಲಿಪಟ್ಟು. ತಾಲಿಪಟ್ಟನ್ನು ಬೇರೆ ಬೇರೆ ಕಾಂಬಿನೇಷನ್ಗಳಲ್ಲಿ ನಾನು ಈಗಾಗಲೇ ಮಾಡಿ ತೋರಿಸಿದ್ದೀನಿ. ಇದು ಒಂದು ಡಿಫ್ರೆಂಟ್ ಆಗಿರೋ ಕಾಂಬಿನೇಷನಲ್ಲಿ ಮಾಡ್ತಾ ಇರೋದು. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿ ತಗೊಂಡಿದ್ದೀನಿ. ಒಂದು ಗೆಡ್ಡೆಕೋಸು ತುರಿದು ತೊಗೊಂಡಿದ್ದೀನಿ. ಒಂದು Carrot ನ ತುರಿದು ತೊಗೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಬೇಕು ಎಲ್ಲನೂ. ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲನೂ ಅಷ್ಟೇ. ಹಸಿಮೆಣಸಿನ್ಕಾಯಿ ಪೇಸ್ಟು ಸ್ವಲ್ಪ, ಅಚ್ಕಾರದ ಪುಡಿನೂ ಹಾಕೋದ್ರಿಂದ ಸ್ವಲ್ಪ ಹಾಕಿದ್ದೀನಿ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು. ಅಚ್ಕಾರದ ಪುಡಿ 1 ಟೀ ಸ್ಪೂನಷ್ಟು, ಜೀರಿಗೆ 1 ಟೀ ಸ್ಪೂನಷ್ಟು, 1.5 ಟೀ ಸ್ಪೂನಷ್ಟು ಎಳ್ಳು, ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ತರಿ ತರಿಯಾಗಿ ಮಿಕ್ಸರಲ್ಲಿ ಪುಡಿ ಮಾಡಿ ಇಟ್ಕೊಂಡಿರೋದು. ಇದು ಹಾಕೋದ್ರಿಂದ ಒಂದು ವಿಶೇಷವಾದ ರುಚಿನೂ ಕೊಡುತ್ತೆ, ಮತ್ತು ಸ್ಕಿನ್ಗೂ ಇದು ತುಂಬ ಒಳ್ಳೆಯದು. ಜಿಡ್ಡಿನಂಶ ಇರೋದ್ರಿಂದ ಚಳಿಗಾಲದಲ್ಲಿ ಸ್ಕಿನ್ಗೆ ಎಳ್ಳು, ಕಡಲೆಕಾಯಿ ಬೀಜ ಎಲ್ಲ ತುಂಬ ಒಳ್ಳೆಯದು. ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು. ಇಲ್ಲಿ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು. ರಾಗಿ ಹಿಟ್ಟು ಹಾಕದೇ ಇದ್ದರೂ ಪರವಾಗಿಲ್ಲ, ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಮೇಯ್ನಾಗಿ ಹಾಕಬೇಕು. ಮೊಸರು ಒಂದು 2 ಟೀ ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ 1/4 ಟೀ ಸ್ಪೂನಷ್ಟು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ತಣ್ಣೀರಲ್ಲೇ ಕಲಸೋದು, ಬಿಸಿನೀರಲ್ಲಿ ಕಲಿಸ್ಬೇಕಂತ ಏನಿಲ್ಲ. ತಾಲಿಪಟ್ಟಿಗೆ ಹಿಟ್ಟು ಕಲಸಿದ್ದಾಯಿತು. ಈಗ ತಾಲಿಪಟ್ಟು ರೆಡಿ ಮಾಡ್ಕೊಳ್ಳೋಣ. ಕಲಸಿ ಇಡಬೇಕು, ಸೆಟ್ ಆಗಬೇಕು ಅದೆಲ್ಲ ಏನಿಲ್ಲ. ಕಲಸಿದ ಕೂಡಲೇ ತಾಲಿಪಟ್ಟು ರೆಡಿ ಮಾಡಬಹುದು. ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ತಾಲಿಪಟ್ಟು ತಟ್ಟೋದಕ್ಕೆ ಹೋಳಿಗೆ ಶೀಟು ತೊಗೊಂಡಿದ್ದೀನಿ. ತವಾ ಮೇಲೂ ತಟ್ಬೋದು. ಮೊದಲಿಗೆ ಇದನ್ನು ಎಣ್ಣೆ ಹಾಕಿ ಸವರ್ಕೊಂಡು ಶುರು ಮಾಡಬೇಕು. ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ತಟ್ಟಿದ್ರೆ ತಟ್ಟೋದಕ್ಕೆ ನೀಟಾಗಿ ಬರುತ್ತೆ, ಕೈಗೆಲ್ಲ ಮೆತ್ಕೊಳ್ಳಲ್ಲ.
ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಬೇಯೋದಕ್ಕೆ ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು ಇದನ್ನು. ಎರಡೂ ಸೈಡು ಎಣ್ಣೆ ಹಚ್ಚಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಈಗ ಒಂದು ಮುಚ್ಚಳ ಕವರ್ ಮಾಡಿಬಿಡೋಣ. ಎರಡೂ ಸೈಡು ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪಿನ ತಾಲಿಪಟ್ಟು ಇಲ್ಲಿ ಬೆಣ್ಣೆ ಜೊತೆಗೆ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ಚಟ್ನಿ ಮಾಡಬೇಕು ಅಂತೇನಿಲ್ಲ, ತುಪ್ಪ, ಬೆಣ್ಣೆ, ಮೊಸರು ಯಾವುದಾದ್ರೂ ನಡೆಯುತ್ತೆ. ಮೆಂತ್ಯ ಸೊಪ್ಪು ಇವಾಗ ಚೆನ್ನಾಗಿ ಬರ್ತಾ ಇದೆ, ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಒಂದು ಹೆಲ್ತಿಯಾಗಿರೋ ರೆಸಿಪಿ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.